ಈ ವಿಡಿಯೋದಲ್ಲಿ ಐದು ವಿಷಯಗಳು ತಿಳ್ಕೊಳ್ಳೋ. ಅದ್ರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್, ಇಂಡಿಯನ್ ಮೆಂಟಾಲಿಟಿಗೂ ವಿಯೆಟ್ನಾಮೀಸ್ ಅವ್ರ ಮೆಂಟಾಲಿಟಿಗೂ ಏನು ಡಿಫ್ರೆನ್ಸ್ ಇದೆ ಅಂತ ತಿಳ್ಕೊಂಡೇ ತಿಳ್ಕೊಳ್ತೀವಿ. ಈ ಜಾಗ ನಾನೊಂದು ಆ್ಯಕ್ಚುಲಿ ಪಾಸಿಂಗ್ ಇದ್ದಿತ್ತು, ಹುಯ್ ಹೂ ಅಂದ್ಬಿಟ್ಟು, ಹೆಚ್ ಯು ಇ. ಆ್ಯಂಡ್ ದನಾಂಗಿಂದ ಡಾಂಗ್ ಹೇಗೆ ಹೋಗಬೇಕಾಗಿತ್ತು ಮುನ್ನೂರು ಕಿಲೋಮೀಟ್ರ್. ಬಟ್ ರೂಟಲ್ಲಿ ಅಷ್ಟು ಮಳೆ, ಅಷ್ಟು ಚಳಿ ಆಗಿದ್ದರಿಂದ ನನಗೆ ತಡ್ಕೊಳ್ಳೋಗ್ದೇ ನಡ್ಕ ಬಂದ್ಬಿಟ್ಟು ಅದೇನೇನು ಮಾಡಿದೆ, ಇಲ್ಲಿ ನೂರು ಕಿಲೋಮೀಟ್ರ್ ದೂರದಲ್ಲಿ ಹಾಕ್ಕೊಂಡೆ. ಒಳ್ಳೇದೇ ಆಯಿತು. ಏನಕ್ಕಂದರೆ ಎಷ್ಟೊಂದು ವಿಷಯ ತಿಳ್ಕೊಳ್ಳೋಕೆ ಬಂತು. ಈ ರಿವರ್ ದಾಟ್ಕೊಂಡು ಹೋಗ್ಬೇಕು. ಈ ಎಲ್ಲಿ ನೋಡಿದ್ರೆ ರಿವರ್ಸ್ ಇದೆ ವಿಯೆಟ್ನಾಮಲ್ಲಿ, ಎಲ್ಲಿ ನೋಡಿದ್ರೆ rivers. But they maintain it so well. The road is so nice. The discipline of this people, riders are all, it's so fantastic, ಆಯಿತಾ? ಸೊ ಅದು ನನಗೆ really what I love about Vietnam is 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 the discipline. So we entering, ಇದು ಬಂದು ಏನು ಎಂ ಇಂಪೀರಿಯಲ್ ಸಿಟಿ ಪ್ಯಾಲೇಸ್ ಅಂದ್ಬಿಟ್ಟು, ಆಯಿತಾ? ನಮ್ಮ ಶ್ರೀರಂಗಪಟ್ಟಣ ಮುಂಚೆ ಎಲ್ಲ ನೀರು ಬಿಟ್ಟಿರ್ತಾರೆ ಗೊತ್ತಾ, ಫೋರ್ಟ್ ಒಳಗೆ ಬ- ಯಾರು ಬರಬಾರ್ದು ಅಂದ್ಬಿಟ್ಟು. ಈ ತಿಮಿಂಗ್ ತಿಮಿಂಗ್ಲಲ್ಲ, what is that, alligator ಅಂದರೆ ಕ್ರೊಕಡೈಲು ಮತ್ತು ಸ್ನೇಕ್ಸ್ ಎಲ್ಲ ಬಿಡ್ತಾರೆ. ಯಾರಾದರೂ ಅಲ್ಲಿಂದ ದಾಟ್ಕೊಂಬಂದ್ರೆ ಕಚ್ಚಿ ತಿಂದುಬಿಡಿಲಿ ಅಂದ್ಬಿಟ್ಟು, ಆಯಿತಾ? ಸೊ ಅದೇ ಥರ ಇಲ್ಲಿ ಮಾಡಿದ್ದು. ಪ್ರಪಂಚ ಎಲ್ಲ ಕಡೆ ಅದೇ ಅನಿಸುತ್ತೆ. So we entering this place. So let us understand one thing is the architecture. ಇಲ್ಲಿ ಕಟ್ಟಿದಾರಲ್ಲ, it's beautiful, ಆಯಿತಾ? ನನಗೆ ಗೊತ್ತಿಲ್ಲ ಇದು ಎಷ್ಟು ದೊಡ್ಡದು ಅಂತ. ನಾನು ಇದೆಲ್ಲ ಇದೆಲ್ಲ ನೋಡಿ ಆಚೆ ಹೋಗ್ಬೇಕಾದ್ರೆ ಗಾಡಿಯಲ್ಲಿ ನೋಡ್ತೀನಿ, ಎಂಡೇ ಆಗ್ತಿಲ್ಲ, ಅಷ್ಟು ದೊಡ್ಡದು, ಅಷ್ಟು ದೊಡ್ಡದು ಸ್ವಾಮಿ. ಈಗ ಕಾಣಿಸ್ತಾ ರೆಡ್ ಕಲರ್ ಕಾರ್ ಹೋಗಿದ್ದು, ಅದಂಗೆ ನಾವು ಎಂಟ್ರಾಗಿ ಬಂದಿರೋದು ಒಳಗೆ, ಆಯಿತಾ? ಸೊ there ಕಣ್ಣು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಇಟ್ಕೊಳ್ಬೇಕು, ಇಲ್ಲಾಂದರೆ ನಾವು you will miss it. Photography, videography ಹೊಡೆಯೋರ್ಗಂತೂ ಈ ಜಾಗ ಮಸ್ಟ್ ಆ್ಯಂಡ್ ಶುಡ್ಡೇ ಹೇಳ್ತಾ ಇದ್ದೀನಿ. ಇದೆಲ್ಲ ಜಾಸ್ತಿ ಯಾರೂ ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ, ಯಾವ ಯೂಟ್ಯೂಬರ್ ಮಾಡಿಲ್ಲ, ನಮ್ಮ ನನ್ನ ಥರ ಅಂತೂ ಅಟ್ಲೀಸ್ಟ್ ಯಾವನು ಮಾಡಿಲ್ಲ. ಇನ್ನು ಸೌತ್ ಟು ನಾರ್ತ್ ಫುಲ್ ಗಾಮನು ಬೈಕಲ್ಲೇ ಚೆಸ್ಸಾರ ನನ್ನ ಮಗ ನಾನೊಬ್ಬನೇ, ಆಯಿತಾ? ಒಂದು ಒಂದು ಸೈಡ್ ಒಂದು ಅಡ್ವಾಂಟೇಜ್, ಇನ್ನೊಂದು ಸೈಡ್ ಡಿಸ್ಅಡ್ವಾಂಟೇಜ್. ನೋಡಿ, ಅದೇ ಥರ ಬಂದಿರೋದು ಅದು ನೋಡಿ ಬಿಡೋಣ, ನೋಡಿ ಬಿಡೋಣ. ಸಿ ಕಾಣ್ತಾ? ಸಿ how clean ಯಾರ್. ಹೊಟ್ಟೆಲ್ಲ ಬರುತ್ತೆ ನಮ್ಮ ಅಂಥ ಕಂಟ್ರಿ. ಇವ್ರದ್ದು ವೀಕ್ ಕರೆನ್ಸಿನೇ ವೀಕು. ಆ ವೀಕಲ್ಲಿ ವೀಕ್ನೆಸ್ಸಲ್ಲಿ ಇಷ್ಟೊಂದೆಲ್ಲ ಡೆವಲಪ್ ಮಾಡ್ಕೊಂಡವ್ರೆ, ಆಯಿತಾ? ಏನೋ hats off to these people such. ನೋಡಿಕೊಂಡು ಅಲ್ಲಿ ಕಾಣ್ತಾ ಬಾವುಟ ಹಾರಾಡ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಅದು ಅದು ವಿಜಯಗ ಏನಕ್ಕೆ ಅಂತ I don't know, but we will just go around, explore it. Okay, so south to north cover ಮಾಡ್ತಾರೆ ನಾನು ಒಬ್ಬನೇ ಅನಿಸುತ್ತೆ. ಒಂದು ಅಡ್ವಾಂಟೇಜ್ ಹೇಳ್ತೀನಿ ಏನಂದರೆ, ಎಲ್ಲಿ ಬೇಕಾದ್ರೂ ನಿಲ್ಸ್ಕೊಬೋದು, ಮಾಡ್ಬೋದು. ಬಟ್ ಏನಂದರೆ ಬೈಕ್ ಇರೋದ್ರಿಂದ ತುಂಬ ಪ್ರಾಬ್ಲಮ್ ಏನಂದರೆ ಗಾಡಿ ಓಡ್ಸೋಕ್ಕಾಗಲ್ಲಪ್ಪ. ಮತ್ತು ಎಕ್ಸ್ಪೀರಿಯನ್ಸ್ ಇಲ್ದಿರೋರಿಗೆ, ನನ್ನಂಥವ್ರಿಗಂತೂ ಕಾಲೇಜಲ್ಲೆಲ್ಲ ಓಡಿಸ್ತದೆ, ಬಿಟ್ಬಿಟ್ಟು ಕಾರ ಓಡ್ಸೋಕೆ ಸ್ಟಾರ್ಟ್ ಮಾಡ್ದವನು, ಆಯಿತಾ? ಇಲ್ಲ ನಿಮಗೆ ಕಾಣುತ್ತಾ ತೋಪು ತೋಪು ಕೆಳಗಡೆ ತೋಪಿದೆ ನೋಡು, ತೋಪು ತೋಪು, ಆ ಥರ ತೋಪುಗಳು ಇಟ್ಟವ್ರು ಎಲ್ಲ ಕಡೆ ತೋಪು ಕಾಣುತ್ತಾ? ಆ ಮೇಲೂ ತೋಪು ಇಟ್ಟವ್ರು, ಅದನ್ನು ಕ್ಲೋಸಪ್ಪಲ್ಲಿ ಸ್ವಲ್ಪ ತೋರಿಸ್ತೀನಿ. Can you see this? ಲೆಫ್ಟಲ್ಲಿ ತೋಪು ಕಾಣಿಸ್ತಾ?
ಕಾಣಿಸಿಲ್ವ ಇವಾಗ? ಮೇಲೆ ಎರಡು ತೋಪ್ ಕಾಣುತ್ತಾ? ಯಾರೋ ಬಂದರೆ ಗುಂಡೇಟ್ ಹೊಡೆದೇ ಬಿಡೋಣ ಅಂದ್ಬಿಟ್ಟು. ಅಲ್ಲಿ ಉಂಗ್ತಾ ಇಲ್ಲಿ ತೋರಿಸಿದೆ ಗೊತ್ತಾ? ಉಂಗ್ತಾ ಉಂಗ್ತಾ ಅಲ್ಲಿ ತೋರಿಸಿದೆ ಗೊತ್ತಾ ಕ್ಯಾನನ್ನು? ಅದು ಎಷ್ಟೋ ಎಷ್ಟೋ ಹಂಡ್ರೆಡ್ಸ್ ಆಫ್ ಮೈಲ್ಸ್ ದೂರ ಹೋಗಿ ಬೀಳ್ತಾ ಇತ್ತದು. ಏನು ಕ್ಯಾನನ್ ಬಾಲ್ಸು, ಅಂಥ ಪವರ್ಫುಲ್ ಕ್ಯಾನನ್ ಇಟ್ಟಿದ್ರು. ಇದ್ರೊಳಗೆ ಹೋಗೋಣ ಅಂದರೆ ಗೇಟ್ ಹಾಕ್ಬಿಟ್ಟವ್ರೆ, ಗೇಟ್ ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟವ್ರೆ. ನಮ್ಮ ಇಂಡಿಯನ್ ಇಲ್ಲಿ ಏನು ಮಾಡ್ತಾರೆ ಅದೇ ಥರ ಮೆಂಟಾಲಿಟಿ, ಇದೆಲ್ಲ mentality. I will show you that also, wait. ಅದೇ ಪ್ಯಾಲೇಸು, ಪ್ಯಾಲೇಸ್ ಒಳಗೆ ಹೋಗುವ ಆಯಿತಾ. ನಾವು ಯಾವ ಪ್ಯಾಲೇಸ್ ನಮ್ಮ ಕಡೆ ನೋಡಿದ್ರೆ ಎಲ್ಲ ರಶ್ ರಶ್ಶು. ಇಲ್ಲಿ ಬರಲ್ಲ ಜನಗಳು, ನಾವು ಫಾರಿನರ್ಸ್ ಬರೋದು. ನಾನು ಫಾರಿನರ್ಗೆ, ವಿಯೆಟ್ನಾಮ್ ಅವ್ರಿಗೆ ನಾನು ಫಾರಿನರೇ, ಬಟ್ ಅಂದರೆ ಕರಿ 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 ಫಾರಿನರು ಅವರೆಲ್ಲ ಬಂದಿರೋಲ್ಲ, ಬೆಳ್ಳಗಿರೋ ಫಾರಿನರ್ಸು. ಸೊ ಆಯಿತಾ. ಸೊ ನಾನು ಬೆಳ್ಳಿಗೆ ಎದ್ದು ಬಂದುಬಿಟ್ಟು ಗಾಡಿಯಲ್ಲಿ ಸುತ್ತಿ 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 ಎಲ್ಲ ಸ್ಕಿನ್ ಎಲ್ಲ ಕರ್ರ ಮಾಡ್ಕೊಂಡಿದ್ದೀನಿ. That is not important ಆಯಿತಾ. The most important thing is rainy season ಮಾತ್ರ ಬರಬೇಡಿ ಆಯಿತಾ. ಬಂದುಬಿಟ್ರೆ ನಿಮಗೆ ಎಲ್ಲ ಕವರು ಚಳಿ ತಡ್ಕೊಳಕ್ಕಾಗಲ್ಲ ಆಯಿತಾ. ವಿಯೆಟ್ನಾಮ್ ಹೀಟ್ ಅಂದ್ಬಿಟ್ಟು ನೀವು you will not bring bring jacket coat ಗೀಟು ಆಯಿತಾ. ತಗೊಂಡ್ದೇನೆ ಬಂದರೆ ಮಳೆ ಸೀಸನಲ್ಲಿ ತಡ್ಕೊಳ ತಡ್ಕೊಳಕ್ಕಾಗಲ್ಲ. ನನಗೆ ನನ್ನ ಪರಿಸ್ಥಿತಿ ಹಿಂಗೆ ಅಂತ ನನಗೆ ಗೊತ್ತು ಆಯಿತಾ. So I am I mentioning you. So Vietnam I think it the best season will be after April, April May ಎರಡೇ ತಿಂಗಳು ಅನಿಸುತ್ತೆ. ಆಮೇಲೆ ಜೋರ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ಆಯಿತಾ. March end is is also okay ಅಂತ ನನಗೇನೋ ಅನಿಸ್ತಾ ಇದೆ. ಬಟ್ ಇವಾಗ ನಾನು ಬಂದಿರೋದು ಫೆಬ್ರವರಿ ಎಂಡ್ ಆಯಿತಾ. Day of recording is twenty eighth February ಆಯಿತಾ. ಇನ್ನೂ ಮಳೆ ಹೊಡಿತಾ ಇದೆ, ಇನ್ನು ನೆಕ್ಸ್ಟ್ ವಾರ ತನಕ ಮಳೆ ತೋರಿಸ್ತಾ ಇದೆ. ಅದ್ರ ಮುಂದೆ ಏನೋ ಗೊತ್ತಿಲ್ಲ. ಇವ್ರದ್ದು ಟ್ರೆಡಿಷನ್ ಏನೋ ಮಾಡ್ತಾರೆ ನೋಡಿ, ಕೇಳಿಸಲ್ಲ ಅನಿಸುತ್ತೆ ನಿಮಗೆ ಆಯಿತಾ. ಅರೌಂಡ್ ಏಯ್ಟ್ ಓ ಕ್ಲಾಕ್ ಅಷ್ಟು ಬಂದುಬಿಟ್ರೆ ನಿಮಗೆ ಆಯಿತಾ. So this is this is they have the tradition as such ಆಯಿತಾ. It is it is really beautiful, it is really really beautiful that you know that you can capture and all that. ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ದಟ್ ಇಲ್ಲಿ ಟಿಕೆಟ್ ತೊಗೊಳ್ಬೇಕು ಒಳಗೆ ಹೋಗೋಕ್ಕೆ ಅಂತ. ಇಲ್ಲಿ ತನಕ ಟಿಕೆಟ್ ಕೇಳಿಲ್ಲ ನನ್ನ ಮಕ್ಕಳು. ಇದರಿಂದ ಒಳಗೆ ನೀವು ಪ್ಯಾಲೇಸ್ ನೋಡ್ತೀನಿ ಅಂದರೆ ಟಿಕೆಟ್ ಬೇಕಂತ. ಅಂದರೆ ಎರಡು ಲಕ್ಷ ಡಾಂಗು, ಎರಡು ಲಕ್ಷ ಅಂದರೆ ಎಷ್ಟು ಗೊತ್ತಾ? ಏಳ್ನೂರು ರೂಪಾಯಿ ಕೊಡಬೇಕು. ಆಯಿತು ಬಿಡಪ್ಪ ಅಂತ ಹೋಗ್ಬಿಟ್ಟು ತಗೊಂಡು ಬಂದುಬಿಟ್ಟೆ, ಟಿಕೆಟ್ ತಗೊಂಡು ಬಂದುಬಿಟ್ಟು ಆಯಿತಾ. ಹೋಗಿದ್ದೀನಿ ಇವಾಗ ಟಿಕೆಟ್ ತಗೊಂಡು ಬರ್ತಾ ಇರೋದು ಆಯಿತಾ. ಈಗ ಅದು ಹೋಗಿರಲಿಲ್ಲ ಅಂದರೆ ಈ ಫುಟೇಜ್ ಸಿಗ್ತಾ ಇರಲಿಲ್ಲ ಆಯಿತಾ. This footage ಈ ಥರ ಈ ಥರ ನಾನು ತಗೊಳ್ತಾ ಇರಲಿಲ್ಲ ಆಯಿತಾ. Because body's fully energies no, I am looking for different different angles ಆಯಿತಾ. ಆ್ಯಂಗಲ್ ಆ್ಯಂಗಲಲ್ಲಿ ಒಂದು photo video photo video photo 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 ಆಯಿತಾ. So it's nice, it's actually nice. ಇಲ್ಲೇ ಟಿಕೆಟ್ ಕೊಟ್ಬಿಟ್ಟು ನೀವು ಎಂಟರ್. ಲುಕ್ ಅಟ್ this ಯಾರು ಯಾವ ಥರ ಮೆಕ್ಯಾನಿಸಮ್ ಮಾಡ್ಕೊಂಡಿದ್ದಾರೆ ಇವರು ಆಯಿತಾ. ಸೊ when you enter ನೀವೆಲ್ಲ ಕಣ್ಣಿಟ್ಕೊಂಡು ನೋಡ್ಕೊತಾರೆ. I will just explain you the things as such. Okay, Vietnam is a must and should place. It is it ನಮ್ಮ ಕರೆನ್ಸಿಗೆ you get lot of value here ಆಯಿತಾ. ಸಿಕ್ಕಾಪಟ್ಟೆ value. It's just should have the patience such. ಸುತ್ತಾಡೋಕೆ ನಿಮ್ಮ ಕೈಲಿ ಗಾಡಿ ಇಲ್ಲ ಅಂದರೆ ಸುಸ್ತಾಗಿ ನೀವೇನು ಮಾಡ್ತೀರಾ, you will succumb to it ಆಯಿತಾ. ನಿಮಗೆ ನೂರು ರೂಪಾಯಿ ಆಗೋ ಕೆಲಸ ಐನೂರು ರೂಪಾಯಿ ಕೊಡ್ತೀರಾ. That is the only disadvantage I am just telling you about it ಆಯಿತಾ. ಓಡಾಡೋಕೆ ಯಾಕಂದರೆ ನೀವು ಬೈ ಚಾನ್ಸ್ ಏನಾದರೂ ಸಿಟಿ ಸಿಟಿ ನೀವು ಟ್ರೈನು ಇಲ್ಲ ಬಸ್ಸಲ್ಲಿ ಬಂದ್ರೂ ರೂಮ್ ಹುಡ್ಕೋಕ್ಕೆ ಅಥವಾ ಬುಕ್ ಮಾಡ್ಕೊಂಡು ಬಂದರೆ you would have definitely paid extra Definitely paid extra. Transportation to the hotel, ಆಯಿತಾ, it will be more costlier. ಇದೆಲ್ಲ ಆಗುತ್ತೆ. ನಿಮಗೆ ಇನ್ನೂ ಕಮ್ಮಿಗೆ ಸಿಗ್ತದೆ. I am telling you, only one time mistake ಮಾಡಿದ್ದೆ ನಾನು. ದನಾಂಗ್ ಸಿಟಿಲಿ around thousand eight hundred rupees ಅಷ್ಟು ರೂಮ್ ತಗೊಂಡಿದ್ದೆ ನಾನು. ಮಿಕ್ಕಿದೆಲ್ಲ seven fifty, seven hundred, seven fifty, seven hundred, A C double bed ಇಲ್ಲ ಫೋರ್ ಬೆಡ್ ಅಂತ ಅಂತಂದು ರೂಮ್ಸೇ ತಗೊಂಡಿರೋದು ನಾನು. ನೀವೇನೋ ಗ್ರೂಪಲ್ಲಿ ಬಂದುಬಿಟ್ರಂತೂ ಇನ್ನೂ ಚೀಪಾಗಿ ವರ್ಕೌಟ್ ಆಗಿಬಿಡುತ್ತೆ if you have the patience on it, ಆಯಿತಾ? That is if you have your mode own mode of transportation, ಆಯಿತಾ? ಆ್ಯಂಡ್ ಬಟ್ ನಾನು ಮಾಡ್ಕೊಂಡಿರೋ ಡೀಲ್ ಅಂದರೆ ಹೋಚಿಮಿನ್ ಸಿಟಿಯಿಂದ ಹೊನೋಯ್ಗೆ ಬಿಟ್ಬಿಡ್ತೀನಿ ಅಂದರೆ ಅಂದರೆ ಎದ್ರ ಲೆಂತ್ ಎಷ್ಟು ಗೊತ್ತಾ? ಎರಡು ಸಾವಿರ ಕಿಲೋಮೀಟರ್. ಅಂದರೆ ಬೆಂಗಳೂರು ಟು ದಿಲ್ಲಿ, ದಿಲ್ಲಿ ಅಷ್ಟು ಉದ್ದ ಇದೆ ಅದು ಮಿನಿಮಮ್. ಇನ್ನೂ ನಾರ್ತ್ ಹೋಗ್ತೀನಿ ಅಂದರೆ ಇನ್ನೂ ಇದೆ, ಇನ್ನೂ ಇನ್ನೂ for you to explain explore more of Vietnam such. I'm just telling you point A to point B that I am travelling. ಇದೆಲ್ಲ go gold artifacts and all that ಮಾಡಿದ್ದಾರೆ. I am not interest I am just interested in taking photograph and all that. ರೈಟಲ್ಲಿ ಒಂದು ತಮ್ ಇಂಪ್ರೆಷನ್ ಕಾಣುತ್ತಾ? It is because of the fog on the on the lens of the camera, ಆಯಿತಾ? ಸೊ not my finger ಏನೋ ಇಂಪ್ರೆಷನ್ ಅಲ್ಲ. It is it is the it is the what you call that fog fog ನನ್ನ ಲೆನ್ಸಲ್ಲಿ ಹೋಗ್ಬಿಟ್ಟಿದೆ. ಗಂಟೆ ಬಾರ್ಸೋಣ ಅಂದರೆ ಬಿಡಲ್ಲ. ಅಲ್ಲಿ ನಾನು ಬಾರಿಸಿದ್ರೆ ನನ್ನ ಬಾರಿಸ್ಬಿಡ್ತಾರೆ ಅವರು. <laughs> ಸೊ ಬಾರ್ಸೋಕೆ ಹೋಗ್ಬೇಡಿ. ಇಲ್ಲಿ ಅದ್ರದ್ದು ನಕ್ಷೆ ಹಾಕಿದ್ದಾರೆ, ಅಂದರೆ ಈ ಪ್ಯಾಲೇಸ್ದು ಫುಲ್ ನಕ್ಷೆ. ಅದಾಗ ಅದಕ್ಕೆ ಡಿಸ್ಕಷನ್ ಎಲ್ಲರೂ ಅವರೇ ಅವರೇ ಇದು ಪ್ಯಾಲೇಸ್ ಮಾಡ್ದಂಗೆ ಡಿಸ್ಕಸ್ ಮಾಡ್ತಾ ನಿಂತ್ಕೊಂಡಿದ್ರು. ಅದು ಯಾಕಂತ ನಾನು ಬಂದುಬಿಟ್ಟೆ ಆಚೆ, ಆಯಿತಾ? ಸೊ ವೆರಿ ಸ್ಲಿಪ್ರಿ, ಎಲ್ಲರೂ ಕೈ ಕೈ ಇಟ್ಕೊಂಡು ನಡೀತಾರೆ. ಕಾಲಿಡ್ದು ನೋಡಿದ್ರೆ ಒಂದು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಇಟ್ಕೊಂಡು ಬರ್ತಾ ಇದ್ದಾರೆ, ಆಯಿತಾ? So you can find thousands of ways to take photographs, videographs, all that. ಅಲ್ಲೇ ಒಳಗೆ ಸುತ್ತೀನಿ ಅಂದರೆ ಬಾಡಿಗೆಗೆ ನಿಮಗೆ ಬೈಕು ಸಿಗ್ತದೆ, ಆಯಿತಾ? ತಗೊಂಡು ಸುತ್ತಬೋದು. ಬಟ್ ಈ ಸುತ್ತದ ಈ ವಿತ್ ಓನ್ಲಿ the walk ನಾನೆಲ್ಲ ಕಾಲು ಹಿಡ್ಕೊಂಡು ಸುತ್ತಿ ಬಿಟ್ಟಿದ್ದೀನಿ, ಆಯಿತಾ? That is something that very very interesting. ಸ್ವಲ್ಪ ಬಾಡಿ ಬೇರೆ ಬಿಸಿ ಆಯ್ತಾಯ್ತು. That is most important. ಇಲ್ಲಿ ಗೊತ್ತಿರಲಿಲ್ಲ, ಅಲ್ಲೆಲ್ಲ ಕಿರ್ಚ್ತಾದ್ರು ಫಿಶ್ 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 ಅಂತ. ಇದು ಯಾವ ಫಿಶ್ ನೋಡೋಕೆ ಹೋದ್ರೆ ಅಲ್ಲಿ ಕಲರ್ ಕಲರ್ ಫಿಶ್ ಕಾಣು, ಆಯಿತಾ? So so the advantage is coming by your own vehicle as but ಕಾರ್ಲಿ ಸುತ್ತಿನ ಅಂದ್ರೆ ನೀವು ವೆಹಿಕಲ್ ತೊಗೊಂಡು ನಥಿಂಗ್ ಲೈಕ್ it, ಆಯಿತಾ? ಮಾತ್ರ ಒಂದು ಮಿಸ್ಟೇಕ್ ಮಾಡಬೇಡಿ. ನಾನು ಏನಾಯಿತು ಅಂದರೆ ಅದೇ, ಸಿ, ನಮ್ಮ ಪ್ರಾಬ್ಲಮ್ ಏನಂದರೆ when you booking the ticket, no, ನಿಮಗೆ ಎಕ್ಸಿಟ್ ಟಿಕೆಟ್ ತೋರಿಸ್ಬೇಕು ನೀವು ಒಂದು ಕಂಟ್ರಿಗೆ, ಆಯಿತಾ? ಸೊ ಅದರಿಂದ ನಾನು ಹೋಚಿಮಿನ್ ಸಿಟಿಗೆ ನಾನು ಲ್ಯಾಂಡ್ ಆಗಿದ್ದು ಹನೋಯಲ್ಲಿ ಆಚೆ ಹೋಗ್ತೀನಿ ಹತ್ತನೇ ತಾರೀಕು ಆಫ್ ಮಾರ್ಚ್ ಅಂತ ನಾನು ಡಿಸೈಡ್ ಮಾಡ್ಕೊಂಡೆ ನಾನು, ಆಯಿತಾ? ಇದೇ we are entering the palace. Look at how this beautiful ಯಾರ್. ನಮ್ಮ ಮೈಸೂರು ಪ್ಯಾಲೇಸು ಇದೆ, ಅದು ಬ್ಯೂಟಿಫುಲ್ ಇದೆ. ಬಟ್ ಇದೆಲ್ಲ ತೋರ್ಸೋಕ್ಕೆ ಬಿಡಲ್ಲ ಅವರು. ಅದು ರಶ್ ಎಷ್ಟು, ನಮ್ಮ ತಿರುಪತಿ ಥರ ತಳ್ಳಿಬಿಡ್ತಾರೆ, ತಳ್ಳಿಬಿಡ್ತಾರೆ. ದೇವರ ದರ್ಶನ ನಿಮಗೆ ಫ್ರಾಕ್ಷನ್ ಆಫ್ ಅ ಸೆಕೆಂಡ್ ಸಿಗೋದು, ಆ ಥರ ತಳ್ಳಿಬಿಡ್ತಾರೆ. ಇಲ್ಲಿ ಜನಗಳೇ ಬರಲ್ಲ, ಆಯಿತಾ? ಗೊತ್ತಿಲ್ಲಲ್ಲ, ನನ್ನಂತರ ಯಾರು ಬರಲ್ಲವಲ್ಲ. ಬೇರೆ ಎಲ್ಲರೂ ನೋಡಿದ್ರೆ ಇಲ್ಲಿ ಸಾಪ ಎಲ್ಲ ಒಂದು ಹನೋಯಿ, ಹೇಲಾಂಗ್ ಏನೋ ಹೆಲಾಂಗ್ ಬೇ, ಆ ಬೇ ಈ ಬೇಲೆ ಕೂತ್ಕೊಂಡಿರ್ತಾರೆ. ಓ ಬೈ, ಹ್ಞೂ ಅವ್ರನ್ನೆಲ್ಲ ಬೈಬೇಕನ್ಸುತ್ತೆ, ಆಯಿತಾ? ಇದೇ ಇದು ಥ್ರೋನ್. ಇಲ್ಲಿಂದ ಕೂತ್ಕೊಂಡು ಏನು ಮಾಡ್ತಿದ್ದ ಗೊತ್ತಿಲ್ಲ ಮನುಷ್ಯ, ಆಯಿತಾ? ಸೊ So I so that is what it is. ಅದರಿಂದ ನಾನು ಹನೋಯಿಂದ ಹೋಗಬೇಕಲ್ಲ, ಈ ಬೈಕ್ ತೊಗೊಂಡಿದ್ರೆ ಎರಡು ಸಾವಿರ ಕಿಲೋಮೀಟ್ರ್ ಹೊಡಿಬೇಕು, ಆಯಿತಾ? ಸೊ ಕ್ಲೋಸ್ ಟು ನಾನು ಹಂಡ್ರೆಡ್ ಕಿಲೋಮೀಟರ್ಸ್ ಪರ್ ಡೇ ಹೊಡೆದ್ರೆ ಇಪ್ಪತ್ತು ದಿವಸ ಬೇಕೇ ಬೇಕು ಬರೀ ನನಗೆ ಅಲ್ಲಿಗೆ ಹೋಗೋಕ್ಕೆ, ಆಯಿತಾ? ಬಟ್ ಒಂದೊಂದು ಜಾಗನೇ ಒಂದೊಂದು ವಾರ ಬೇಕು, ಆಯಿತಾ? ಸೊ ನೆಕ್ಸ್ಟ್ ಟೈಮ್ ನಾನು I am definitely coming, ಆಯಿತಾ? What I will do is, example place like ನಾನು ವುಂಗ್ತಾವ್ ಒಂದು ವಾರ ಇದ್ದು ಬಿಡ್ತೀನಿ, ಆಯಿತಾ? Because ಇನ್ನೂ ತುಂಬ ಇದೆ. The next place I brought you pagoda ಅಂದ್ಬಿಟ್ಟು. ಪಕೋಡ ಅಲ್ಲ, ಪಗೋಡ, ಪಗೋಡ. ಇದೆಲ್ಲ ಡ್ರ್ಯಾಗನ್ ಬೋಟ್ಸು. ಅರ್ಧ ಗಂಟೆ ಕೂತ್ಕೊಂಡು ಬಾಡಿಗೆ ತೊಗೊಂಡು ನೀವು ಸುತ್ತಾಡ್ಕೊಂಡು ಲೇಕಲ್ಲಿ, ಅದು ರಿವರಲ್ಲಿ ಬರ್ಬೋದು ನೀವು. ಸೊ ನಾನು I will take you inside, ಆಯಿತಾ? ಏನಿದೆ ಗೊತ್ತಿಲ್ಲ, ಸುಮ್ಮನೆ ನೋಡೋದು. ನಾನು ಗೈಡ್ ಗೀಡೆಲ್ಲ ತಗೊಳಕ್ಕೆ ಹೋಗಲ್ಲ ನಾನು, ಆಯಿತಾ? ಸುಮ್ಮನೆ architecture I want enjoy and stuff that and come back, ಆಯಿತಾ? ಅದರ ಸ್ಟೋರಿನ ಕೇಳ್ಕೊಬೇಕಂದ್ರೆ ನೀವು ಗೂಗಲ್ ಮಾಡ್ಕೊಳ್ಳಿ, ಸಿಗ್ಬಿಡ್ತದೆ. ನನಗೆ more interest, I told you, videography, photography. So ಒಂದೊಂದು ಜಾಗದಲ್ಲಿ ಒಂದೊಂದು ವಾರ ಇದ್ದರೆ you can learn so many things. So ನಮ್ಗೆ ಸಿಗೋದು ವೀಸಾ ಒನ್ ಮಂತ್ಗೆ. ಸೊ ನಾಲ್ಕು ಜಾಗಕ್ಕೆ ನೀವು ಪ್ಲಾನ್ ಮಾಡ್ಕೊಂಡ್ಬಿಟ್ರೆ that's more than. ಹೋಗ್ಬಿಟ್ಟು ಒಂದು ತಿಂಗಳು ಎಲ್ಲ ರೆಸ್ಟ್ ತಗೊಂಡು ವಾಪಸ್ you can take up ಏನೋ visa and come back again. ಆವಾಗ ಏನಾಗುತ್ತೆ, you can explore everything. ಇಲ್ಲಾಂದ್ರೆ ಏನು ಗೊತ್ತಾ, ಬಾಡಿ ಎಲ್ಲ ಜಜ್ಜೋಗ್ಬಿಡ್ತದೆ ನಿಜವಾಗ್ಲೂ. You trip won't feel like trip. Firstly ಏನೋ ಒಳಗೆ ಏನೋ ಕಾಣುತ್ತೆ ಅಂದ್ರೆ ಏನೋ ಕಾಣಿಸಿಲ್ಲ, ಆಯಿತಾ? ಸೊ ಇವಾಗ ಎಲ್ಲಿ ಲೆಫ್ಟಲ್ಲಿ ತೋರಿಸ್ತೀನಿ ನಿಮ್ಗೆ ಏನಿದೆ ಅಂತ. ದೊಡ್ಡದಾಗಿ ಒಂದು ಗಂಟೆ ಹಾಕಿದ್ದಾರೆ, ಬರೆದಿದ್ದಾರೆ, ಬಾರಿಸಿದ್ರೆ ನಾವು ನಿಮಗೆ ಬಾರಿಸ್ಬಿಡ್ತೀವಿ ಅಂತ. ಬಟ್ ಇಲ್ಲೆಲ್ಲ ಬರೋ ಡೀಸೆಂಟ್, ಯಾರೂ ಬಾರಿಸಿಲ್ಲ. ಸೊ ಯಾರಿಗೂ ಏನೂ ಬಾರಿಸೋ ಅವಶ್ಯಕತೆ ಬರಲಿಲ್ಲ, ಆಯಿತಾ? ಸೊ ಅದೇ ಹೇಳ್ತೀನಿ, ಏನೋ ನೋಡ್ತಾ ಇದ್ದಾನೆ ಈ ಹುಡುಗ ಅನ್ಕೊಂಡಿದ್ದೀರಾ? ಇಲ್ಲ, ಕೌಂಟ್ ಮಾಡ್ತಾ ಇದ್ದೀನಿ ಎಷ್ಟು ಮಾಡಿದೆ ಅಂತ. ಏಳು ಮಾಡಿ ಇದೆ ಪೊಗುಡ ಪೊಗುಡ, ಆಯಿತಾ? ಸೊ ಇದೆರಡನೇ ಜಾಗ, ಇನ್ನೆರಡಿದೆ. ಪ್ಲಸ್ ಇಂಪಾರ್ಟೆಂಟ್ ಇಂಡಿಯನ್ ಮೆಂಟಾಲಿಟಿ ಅದು ತೋರಿಸ್ಬೇಕಲ್ಲ ನಿಮಗೆ, ವೆರಿ ಇಂಪಾರ್ಟೆಂಟ್, ಆಯಿತಾ? ಸೊ ಆ ಥರ ಪ್ಲಾನ್ ಮಾಡ್ಕೊಂಡು ಬನ್ನಿ, ಆಯಿತಾ? ಎಲ್ಲನೂ ಒಂದೇ ಟೈಮ್ ನೋಡೋಕೆ ಹೋಗ್ತೀನಿ ಅಂದರೆ ಏನು ನೋಡೋಕ್ಕಾಗೋದಿಲ್ಲ. I'm telling. ದ್ವಾರದಲ್ಲಿ ಎರಡು ಡ್ರ್ಯಾಗನ್ ಥರ ನಿಂತ್ಕೊಂಡವ್ರೆ, ಮೂಮೆಂಟೇ ಮಾಡ್ತಾ ಇಲ್ಲ ಅವರು. ಮಾಡ್ತಾರೆ ಅಂದ್ಕೊಂಡ್ರೆ ಏನು ಮಾಡಿಲ್ಲ. ಅಲ್ಲಿ ಸ್ಟೆಪ್ಸ್ ಇಟ್ಟಿದ್ರು ಮೇಲೆ ಹೋಗೋಕೆ, ಬಟ್ ಲಾಕ್ ಮಾಡಿಬಿಟ್ಟಿದ್ರು. ಏನು ಮತ್ತೆ ಸ್ಟೆಪ್ಸ್ ಇಟ್ಬಿಟ್ಟು ತೋರಿಸ್ಬಿಟ್ಟು ಆಸೆ ತೋರಿಸೋದೇನಕ್ಕೆ? ಹ್ಞೂ ಇಲ್ಲಿ ಬಂದರೆ ನಿಮಗೆ ಮೂಸಕ್ಕೆ ಚೆನ್ನಾಗಿ ಸ್ಮೆಲ್ ಬರೋಕ್ಕೆ ಅಗರಬತ್ತಿ ಹಾಕಿಟ್ಟಿದ್ರು. ನನಗೆ ಮೂಗೇ ವರ್ಕ್ ಆಗಲ್ಲ. ಮತ್ತೆ ಅವರೆಲ್ಲ ಮೂಸ್ಕೊಂಡು ಮೂಸ್ಕೊಂಡು ಹೋಗ್ತಿದ್ರು, ಶೂ ಬಿಸ್ಕೊಂಡು ಹೋಗ್ಬೇಕಂತೆ. ಅದಕ್ಕೆ ಇಟ್ಟಿದ್ರ ಅಂತ, ಇಲ್ಲಿ ಇಲ್ಲಿ ಸ್ಮೆಲ್ ಬರಬಾರ್ದು ನಮ್ಮ ದೇವ್ರುಗಳಿಗೆ ಅಂದ್ಬಿಟ್ಟು ಅವ್ರು ದೇವ್ರು ಕೂತ್ಕೊಂಡವ್ರೆ. ಈ ಒಂದು ಲಾಫಿಂಗ್ ಬುದ್ಧ ಇದು. ನನ್ನ ಕ್ಯಾಮ್ರಾದಲ್ಲಿ ಕ್ಯಾಪ್ಚರೇ ಆಗಲ್ಲ, ಅದು ರಿಫ್ಲೆಕ್ಷನ್, ಫುಲ್ ರಿಫ್ಲೆಕ್ಷನ್ ನಂದು ಕ್ಯಾಮ್ರಾದಲ್ಲಿ. ಅದಕ್ಕೆ ಬುದ್ಧನ ಹಿಂದೆ ಸುತ್ಕೊಂಡ್ಬಿಟ್ಟೆ. ಆಮೇಲೆ ಹೋಗ್ಲಿ ಬಿಡಿ, ಇನ್ನೊಂದ್ಸಲ ಟ್ರೈ ಮಾಡೋಣ, ಬಂದರೆ ಬರಲಿ ಅಂದ್ಬಿಟ್ಟು ತಕೊಂಡೆ. ಸ್ವಲ್ಪ ಆದ್ರೆ ಕಾಣಿಸ್ತಾ ಬುದ್ಧ. ಇಲ್ಲೊಂದು ಗಂಟೆ, ಎಲ್ಲಿ ನೋಡಿದ್ರು ಗಂಟೆ ಇವ್ರ ಕಡೆ, ಆಯ್ತಾ? ಅದು ದೊಡ್ಡ ದೊಡ್ಡ ಗಂಟೆಗಳು. ಹ್ಞೂ ಸೊ ಸೊ ಆ ಥರ ಟ್ರಿಪ್ ನೀವು ಪ್ಲಾನ್ ಮಾಡ್ಕೊಳ್ಳಿ. ನನಗೆ I really like one girl from Mysuru meet ಮಾಡಿದೆ ನಾನು. ಅವಳು ನನ್ನ ಬಸ್ಸಲ್ಲೇ ಬಂದ್ಲು, ಮೈಸೂರು ಟು ಬೆಂಗಳೂರು. ಫ್ಲೈಟು ನಂದ್ರಲ್ಲೇ ಬಂದು, ಗೊತ್ತಿಲ್ಲ ಫ್ಲೈಟ್ ನಾವು ಮಾತಾಡ್ಕೊಂಡಾಗ ಗೊತ್ತಾಯ್ತು, ಅವಳು ಹನೋಯಿಗೆ ಮಾತ್ರ ನಾವು ಒಂದು ನಾಲ್ಕು ದಿವ್ಸಕ್ಕೆ ಹೋಯ್ತಾವಳಂತೆ. ಏನೇ ನೋಡ್ತೀಯ ನಾಲ್ಕು ದಿವಸದಲ್ಲಿ ಅಂತ ಕೇಳ್ತದೆ. ಆ್ಯಕ್ಚುಲಿ ಅದು ಕರೆಕ್ಟು, ಬರೀ ಹನೋಯಿನೇ ನೋಡ್ಕೊಂಡ್ಬಿಟ್ಟು ವಾಪಸ್ ಹೋಯ್ತಾಳಂತೆ. ಆಮೇಲೆ ನೆಕ್ಸ್ಟ್ ಒಂದು ಆರು ತಿಂಗಳು ಬಿಟ್ಟು ಮತ್ತೆ ತಿರ್ಗಾ ಬರ್ತಾಳಂತೆ, ಆಯ್ತಾ? ಇಲ್ಲಿ ಮೂರು ದೇವ್ರು ಕೂತ್ಕೊಂಡವ್ರೆ, ಕಾಣಿಸಲ್ಲ ಅನ್ಸುತ್ತೆ ನಿಮಗೆ. ಕಾಣಿಸಲ್ಲ, ಯಾಕಂದ್ರೆ ನೀವು ಬರಲಿ ಅಂತ.
ಆಯಿತಾ? ಸೊ ಒಳ್ಳೆ ಐಡಿಯಾ ಮಾಡಿದ್ಲು. ಸೊ ಆ ಥರನೇ ಮಾಡ್ಬೇಕು. ಇವಾಗ ನಂದು ಎಕ್ಸ್ಪೆರಿಮೆಂಟ್ ಆಯಿತು, ಆಯಿತಾ? ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟಿದ್ದೀನಿ. ಜಾಸ್ತಿ ಏನು ಖರ್ಚಾಗಿಲ್ಲ. But thousand two hundred thousand two fifty per day ಖರ್ಚಾಗಿದೆ, ಆಯಿತಾ? ಕ್ಲೋಸ್ ಟು ಬಟ್ ಇದು ಇಪ್ಪತ್ತನೇ ದಿವಸ <laughs> ನಾನು ಇರ್ತಾ ಇರೋದು. ಇಲ್ಲೊಂದು ದೇವರು, ರೈಟಲ್ಲಿ ಮೂರು ಜನ ದೇವರು. ಅಲ್ಲೊಂದು ವರ ಇದಕ್ಕಿಂತ ಚೂರು ರಿವೈಂಡ್ ಮಾಡಿ ನೋಡಿ. ಅದರಲ್ಲಿ ಇಲ್ಲಿ ಇಲ್ಲಿ ಸ್ವಲ್ಪ ಇದ್- ಇದ್ರ ಹಿಂದೆ ಮುಂದೆನೇ ಇತ್ತು. ವಾಟರ್ ಬಾಟ್ಲೆಲ್ಲ ಒಂದು ಪಿರಮಿಡ್ ಥರ ಕಟ್ಟಿದ್ರು. ಅದೇನೋ ಅದು ಇಂಪಾರ್ಟೆನ್ಸ್ ಅಂತ ಗೊತ್ತಾಗ್ತಿಲ್ಲ. ಆಚೆ ಹೋಗ್ತಾ ಈ ಕಡೆ ಹೆಂಗೆ ಕಾಣಿಸ್ಬೋದು ಪಗೋಡ, ಕೆಳಗಡೆಯಿಂದ ಆ್ಯಂಗಲ್ ನೋಡಿದೆ, ಸಖತ್ತಾಗಿ ಬಂದಿದೆ ಮಾತ್ರ shot. I only like it. ಯಾರು ಲೈಕ್ ಮಾಡಲ್ಲ ನನ್ನ ವಿಡಿಯೋನ, ನನ್ನೇ ನಾನು ಲೈಕ್ ಮಾಡ್ಕೊಂತೀನಿ. ಹ್ಞೂ, ಆಯಿತಾ? See, I must be the most famous flop YouTuber on the planet. ಮೂರನೇ ವರ್ಷ ವಿಡಿಯೋ ಮಾಡ್ತಿದ್ದೀನಿ, ಇನ್ನೂ ನಾನು ಕ್ವಾಲಿಫೈ ಆಗಿಲ್ಲ. ನೋಡಿ, ಈ ಟಾರ್ಟೈಸ್ ಎಲ್ಲ ತೋರಿಸ್ತಾ ಇದ್ದೀನಿ. ಇವ್ರದ್ದು ವರ್ಲ್ಡ್ ಫೇಮಸ್, ಆಯಿತಾ? ಥರ್ಡ್ ಪ್ಲೇಸ್ ಬಂದು ಮುಸ್ಲಿಂ ಮೌಸಲಿಂ ಅಂತಾರೆ. ಅಂದರೆ ಒಬ್ಬ ಸತ್ತೋಗಿರೋ ಜಾಗನ ಟೋಮ್ ಮಾಡೋರೆ. ಎರಡು ಜಾಗ ಇದೆ, ಅದಕ್ಕೆ ಇನ್ನೂರು ಇನ್ನೂರು ಲಕ್ಷ ಕೊಡಬೇಕು, ಆಯಿತಾ? ವಾಗ ಲೈ ಅಂತ ಬಿಟ್ಬಿಟ್ಟು ಅವನೇ ಅವನ ಸತ್ತಿರಕ್ಕೆ ನಾನೇ ಸಾವಿರದ ಇನ್ನೂರೈವತ್ತು ಕೊಟ್ಟು ಒಳಗಬೇಕಂದ್ರೆ ಅಲ್ಲಿ ತನಕ ಬಂದು ಗಾಡೀಲಿ ಹೋಗಿ ಅಲ್ಲೇ ಅಂತ ಬಿಟ್ಬಿಟ್ಟು ಹೋಗ್ಬಿಟ್ಟೆ. ಡ್ರೋನ್ ಹಾರ್ಸೋಣ ಅಂದರೆ ಚಳಿ ಹೊಡಿತಾ ಇದೆ, ಆಯಿತಾ? ಅದು ಬೇರೆ ಚಡ್ಡಿಲಿ ಬಂದುಬಿಟ್ಟಿದ್ದೀನಿ ನಾನು. ಚಳಿ ಚಳಿ ಚಳಿ, ಅದಕ್ಕೆ ಎಸ್ಕೇಪ್ ಎಸ್ಕೇಪ್ ಆಗೋ ಟೈಮಲ್ಲಿ ನನಗೆ ಇದು ಕಾಣಿಸ್ತು. ನಮ್ಮ ಹನೋಯಲ್ಲಿ ತೋರಿಸ್ತಾರಂತೆ, ಆಯಿತಾ? ಟ್ರೈನ್ ಪಕ್ಕದಲ್ಲಿ ಕೂತ್ಕೊಳ್ಳೋದು. ಇದೆಲ್ಲ ನೋಡಿ, ಪಕ್ಕ ಪಕ್ಕ ಮನೆಗಳು ಎಷ್ಟು ಕ್ಲೀನ್. ನಮ್ಮ ಕಡೆ ಆದರೆ ಟ್ರೈನ್ ಪಕ್ಕದಲ್ಲೇ ಕೂತ್ಕೊಂಡಿರ್ತಾರೆ, ಟ್ರೈನ್ ಮೇಲೆ ಟ್ರ್ಯಾಕ್ ಮೇಲೆ ಕೂತ್ಕೊಂತಾರೆ, ಅಕ್ಕಪಕ್ಕದಲ್ಲೇ ಕೂತ್ಕೊಂತಾರೆ, ಎಲ್ಲ ಗಲೀಜಾಗ್ತೈತೆ. ಇಲ್ಲಿ ನೋಡಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ. ಈ ಮೆಂಟಾಲಿಟಿ ನೋಡಿ ಇವಾಗ ಇವಾಗ ಮೆಂಟಾಲಿಟಿ ನೋಡಿ. ಸೊ ಸರ್, ಟ್ರೈನು ನಾನು ಪಾಸ್ ಮಾಡಬೇಕಾಗಿತ್ತು. ಅವ್ನು ಗುರಾಯಿಸಿ ನೋಡ್ತಾನೆ, ಏನಿದು ಕ್ಯಾಮ್ರಾ ಹಿಂಗೆ ಇಟ್ಕೊಂಡು ನೋಡ್ತಾವನಲ್ಲ. ನೋಡಿ, ಇಲ್ಲೆಲ್ಲ ಲೈನಲ್ಲಿ ನೋಡಿ, ಒಂದು ಒಂದು ಲೈನಲ್ಲಿ ಇರ್ತಾರೆ ಜನಗಳು. ನಮ್ಮ ಕಡೆ ಇರ್ತಾರ, ಎರಡು ಸೈಡು ಬ್ಲಾಕ್ ಮಾಡ್ಕೊಂಡಿರ್ತಾರೆ. ಅದು ಈ ಸೈಡ್ ಒಂದೇ ಇಲ್ಲ, ಆ ಸೈಡು ಬ್ಲಾಕ್ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಏಳು ತಿಂಗ್ಳಿಗೆ ಹುಟ್ಟಿದ ನನ್ನ ಮಕ್ಕಳಿಗೆ ಇರ್ತಾರಲ್ಲ ನೋಡಿ, ಲಾಸ್ಟಲ್ಲಿ ಬರ್ತಾರೆ, ಫಸ್ಟ್ ಹೋಗ್ಬೇಕಂತೆ. ಅವಸರ ನನ್ನ ಮಕ್ಕಳಿಗೆ. ಅವ್ರು ನೋಡಿದ್ರೆ ಎಕ್ಕಡದಲ್ಲಿ ಹೊಡಿ ಅನ್ಸುತ್ತೆ, ಆಯ್ತಾ? ಬಟ್ ಇಲ್ಲಿ ನೋಡಿ, ಇವಾಗ ನೋಡಿ, ಟ್ರೈನ್ ಹೋದ್ಮೇಲೆ ತೋರಿಸ್ತೀನಿ ನೋಡಿ. ಒಂದು ನಿಮಿಷ. ಟ್ರೈನ್ ನೋಡಿ, ಅವ್ಳು ಒತ್ತಾಳೆ, ಒತ್ತ ತಕ್ಷಣ ಗೇಟ್ ಓಪನ್. ಹಿಂಗೆ ನೋಡಿ, ಈ ಕಡೆ ಗೇಟ್ ಓಪನ್ ಆಗಲ್ಲ, ಆ ಕಡೆ ಮಾತ್ರ ಓಪನ್ ಆಯಿತು, ಅವ್ರು ಮುಂದೆ ಬರಲಿ ಅಂತ. ಆಮೇಲೆ ಈ ಗೇಟ್ ಓಪನ್ ಆಗುತ್ತೆ ನೋಡಿ. ಇವರು ಆ ಲೈನಲ್ಲಿ ಬಂದುಬಿಟ್ರು, ಆಮೇಲೆ ಇವರು ಈ ಲೈನಲ್ಲಿ ಹೊರಟೋಗ್ತಾರೆ. ನಮ್ಮ ಇಂಡಿಯಾ ಕಡೆ ಎಲ್ಲ ಹಿಂಗಿದೆಯಾ? ಇಲ್ಲ ಆಗಿದ್ರೆ ಜಾಮ್ ಅಲ್ಲಲ್ಲೇ ಬೈಕೊಂಡು ಪಾನ್ ಪರಾಗು ಪರಿಚಯ ಮಾಡಿಕೊಟ್ಟು ಅವನಿಗೂ ಇವನಿಗೂ ಹೊಡ್ಕೊಂಡು ಕಿರ್ಚಿ ಹೊಡ್ಕೊಂಡು. ಹ್ಞೂ ಬಗೋಡನ ಸ್ವಲ್ಪ ಗಾಳಿನ ತೋರಿಸ್ಬಿಡ್ತೀನಿ, ನೋಡ್ಕೊಂಡ್ಬಿಡಿ. ಯಾಕಂದರೆ ಯಾವನೊಬ್ಬ ಆರಿಸಿದ್ದ, ನಾವು ಮರ್ತೋಯ್ತು, ನನ್ನ ಹತ್ರ ಡ್ರೋನ್ ಇದೆ ಅಂತ ನನಗೆ ಮರ್ತೋಗ್ಬಿಟ್ಟಿತ್ತು. ಯಾಕಂದ್ರೆ ತುಂಬ ದಿವಸದಿಂದ ಆರಿಸಿಲ್ಲ. ಚಳಿ ಚಳಿ ಅಂತ, ಯಾಕಂದ್ರೆ ನಡುಗುತ್ತದು. ಅದು ಅದು ಸ್ಟಿಕ್ ಇಟ್ಕೊಳ್ಬೇಕಲ್ವಾ, ಅದು ಕಂಟ್ರೋಲ್ ಮಾಡೋಕ್ಕೆ. ಅದು ಗಿಡಿ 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 ಅಂತ ಕೈ ನಡುಗುತ್ತೆ. ಫುಟೇಜ್ ಹೆಂಗೆ ಕಾಣುತ್ತೆ ಗೊತ್ತಾ? ಫುಲ್ ಕುಡ್ದವನ್ನ ಹತ್ರ ಕ್ಯಾಪ್ಚರ್ ಮಾಡ್ದಂಗೆ ಕಾಣುತ್ತೆ. ಅದಕ್ಕೆ ಇವತ್ತು ಓಪನೇ ಮಾಡ್ತಾ ಇರಲಿಲ್ಲ, ಆಯ್ತಾ? ಅವ್ನು ಇನ್ನೊಬ್ಬ ಆರಿಸ್ತಾ ಇದ್ದ ಅಂದ್ಬಿಟ್ಟು ನಾನು ಆರಿಸ್ಬಿಟ್ಟೆ. ಅದು ಒಳ್ಳೆ ಚೆನ್ನಾಗಿ ಫುಟೇಜ್ ಬಂತು ನೋಡಿ. ಅದೇ ಹಿಂಗೆ ಪಗೋಡದಲ್ಲಿ ಎಂಟ್ರಾದ್ವಿ. ಅಲ್ಲಿ ಹೋದ್ರೆ ಅಲ್ಲಿ ದೇವ್ರು ಕೂತ್ಕೊಂಡಿದ್ರು ಗೊತ್ತಾ? ಅಲ್ಲಿ ಅಲ್ಲಿ ದೇವ್ರು ಕೂತ್ಕೊಂಡಿದ್ರು. ಎಷ್ಟು ಚೆನ್ನಾಗಿರೋ ರಿವರ್ ಪಕ್ಕ ಕಟ್ಕೊಂಡವ್ರೆ, ಆಯಿತಾ? ಒಳ್ಳೇದಾಯಿತು ನನಗೆ ಇಲ್ಲಿ ದೇವ್ರು ನನಗೆ ಇಲ್ಲಿ ಇಲ್ಲಿ ಉಳಿಸಿದ್ದು. ಇಲ್ಲಾಂದರೆ ಇನ್ನೊಂದ್ಸಲಿ ಬರ್ಬೇಕಂದ್ರೆ ಏನೆಲ್ಲ ಕಷ್ಟಪಡ್ತಿದ್ನು. ಹೆಂಗೆ ಬಂದ್ಬಿಟ್ಟೆ ಅಲ್ಲ. ಇವಾಗ ನೆಕ್ಸ್ಟ್ ಡಾಂಗ್ ಹೇಗೆ ಕರ್ ಹೋಗಿ ಕರ್ಕೊಂಡೋಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಆಯಿತಾ? ಚಳಿ ಬೇರೆ ಇದೆ, ನೋಡೋಣ, ಆಯಿತಾ? ಅಲ್ಲಿವರೆಗೆ stay safe, stay healthy, stay life. ಮುಖ ನೋಡ್ಕೊಂಬಿಡಿ ಒಂದ್ಸಲಿ.